ನಿಮ್ಮ ಅಣ್ಣ ಯಾವೂರು?
ಹ್ಞೂನಣ್ಣ. ಅಣ್ಣ ಕೋಲಾಲ.
ಕೊಳಲ್ಲ.
ಹ್ಞೂ
ಹಸು ಎರಡು ಎರಡು ಹಸು ಕರುಗಳದ?
ಹ್ಞೂ ಎರಡು.
ಎಷ್ಟನೇ ಎಷ್ಟನೇ ಸೂಲಿದು?
ಇದು ಮೂರನೇ ಸೋಲು, ಅದು ಮೂರನೇ ಸೋಲು.
ಹಾಂ ಹಾಂ, ಮೂರನೇ ಸೂಲೆ.
ಹ್ಞೂ ಹ್ಞೂ ಕೆಲಸ ಏನಪ್ಪ, ಒಂದೊಂದು ಲೀಟ್ರ್ ಕರ್ಕೊಂತೀವಿ ಹಾಲು ಅಷ್ಟೇ, ಎಲ್ಲ ಕರಿ ಬಿಡ್ತಾ
ಕೆಲಸನೂ ಮಾಡಿದ್ದೀರಾ ಚೆನ್ನಾಗಿ? ಹಾಂ, ಒಂದು ಲೀಟ್ರ್ ಕರ್ಕೊಂಡು ಕರಿ ಬಿಟ್ಬಿಡ್ತೀರಾ?
ಹಾಂ ಕರಿ ಬಿಡ್ತೀವಿ.
ಹಾಂ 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 ಹಾಂ,
ಎರಡು ಓರ್ಗರನೇ, ಅದು ಎರಡರಾಗೂ ಕುಡ್ಕೊಂತ ಇದ್ದು ಬಿಟ್ರೆ.
ಹೌದಾ?
ಹಾಂ ಆಗ ಅವರು.
ಹಾಂ, ಚೆನ್ನಾಗಿದ್ದಾವೆ.
ಹಾಂ ಹ್ಞೂ ಅಣ್ಣ ನಾವು ಇದು ಅರವತ್ತೈದು ಹೇಳ್ತೀವಿ, ಅದು ಐವತ್ತೈದು ಹೇಳ್ತೀವಿ.
ಏನು ಹೇಳ್ತೀರಾ? ಇದು ಅರವತ್ತೈದು, ಇದು ಐವತ್ತೈದು.
ಐವತ್ತೈದು ಹಸು ಕರು ಎರಡು ಸೇರಿ, ಎರಡು ಊರಿಗರ.
ಹಸು ಕರು ಎರಡು ಸೇರಿ. ಅದೇ ಅದೇ, ಎರಡು ಓರ್ಗರುಗಳು. ಹಾಂ,
ಅದು ಏನು ತಿಂಡಿ ಪಂಡಿ ಏನಕ್ಕಿರು ಬಿಡಲ್ಲ.
ಹೌದಾ?
ಏನು ಟಿ ವಿಯಾರ ಯಾವ ಚಾನಲು?
ಹಾಂ, ಕೋಲಾರ ಹತ್ರ ಯಾವೂರು?
ಹಾಂ, ಕೋಲಾರದ ಹತ್ರ ಪುರದಳ್ಳಿ.
ಪುರದಳ್ಳಿಯವರಾ?
ಹ್ಞೂ
ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಒಂದು ಸರಿ ಹೇಳಿ.
ಹಾಂ, ನಮ್ಮ ಹೆಸರು ತಿಮ್ಮಪ್ಪ ಅಂತ ಹೇಳಿ, ಕೋಲಾರದ ಹತ್ರ ಪುರದಳ್ಳಿ.
ಹಾಂ,
ನಮ್ಮ mobile number six three six three one five two one seven nine.
ಯಾರಾದರೂ ಬೇಕು ಅಂದರೆ ಹಸುಗಳು ಯಾವಾಗಲೂ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ?
ಹ್ಞೂ ಇದೆ.
ಹಾಂ
ಸೀಮೆ ಹಸು ಬೇಕು ಅಂದರೆ ಸೀಮೆ ಹಸು ಕೊಡೋಣ, ನಾಟಿ ಹಸು ಬೇಕು ಅಂದರೆ
ಹಾಂ, ನಾಟಿ ಹಸು, ನಾಟಿ ಹಸು. ಹಾಂ,
ಯಾವ ಚಾನಲ್ಲು?
ಆಗಲ್ಲ.
ಹಾಂ, ಅವ ಇವರು ಆರೂಡಿ.
ಹ್ಞೂ ಒಂದು ಇಪ್ಪತ್ತೈದು ಕೊಡ್ತೀರಾ?
ಆರೂಡಿಯವರು ಒಂದು ಇಪ್ಪತ್ತೈದು ಹೇಳ್ತಾರೆ.
ಹಾಂ, ಯಾವ ಕೇಳೋನು ಬೇಡ ಬಿಡೋಣ, ನೀನು ಹೇಳದ್ ಮಾತ್ರ ಹೇಳಿದ್ರೇನೆ ಗೊತ್ತಾಗ್ತೈತೆ.
ಏನಪ್ಪ ಜಾತ್ರೆಗಿದ್ದೀನಲ್ಲ? ಅಯ್ಯ ನೀ ಏಯ್ ಸುಳ್ಳು ಹೇಳ್ಬೇಡ ನೀನು. ನೋಡು, ಸುಳ್ಳು ಹೇಳಿದ್ರೆ ನೀನು ದರಿದ್ರ ಬರ್ತೈತೆ, ಸುಳ್ಳು ಹೇಳ್ಬೇಡ. ನೀನು ಕಡ್ಡಾಯವಾಗಿ ಬಂದಿಲ್ಲ, ಸುಳ್ಳು ಹೇಳ್ಬಾರ್ದು. ಇವತ್ತು ಜಾತ್ರೆಗಿದ್ದೀನಿ ಬತ್ತೀಯಾ? ನಾನು ದೊಡ್ಡ ಬೀಚೋರಿ ಇರೋದು. ಹ್ಞೂ, ಜಪ್ಗಳು.
ಚೆನ್ನಾಗಿದೆ, ಚೆನ್ನಾಗಿ ಸಾಕಿದ್ದೀರಾ.
ಹ್ಞೂ, ಚೆನ್ನಾಗಿ ಸಾಕಿದ್ದೀವಿ.
ಹಾಂ, ನೀವು ಹೆಸರುವಾಸಿ, ನೀವು ಬರ್ಕಾದವರು ಹೋರಿ ಕಟ್ಟೋದ್ರಲ್ಲಿ.
ಹ್ಞೂ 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 ಇನ್ನೊಬ್ಬಂದು ಅಲ್ಲೇ ಐತೆ ಊರಾಗೆ, ನಾನು ಒಬ್ಬನೇ ಬಂದಿರೋದು.
ಹಾಂ
ಅವ್ನು ಕರಿಯೋ ಹೊತ್ತಿಗೆ ನಾನು ಸಿದ್ಧಗಂಗೆಗೆ ಹೋಗ್ತೀನಿ ಅಂತ.
ಹಾಂ, ಅದೇ ಅದೇ.
ಓ, ನಾನು ನನ್ನ ಹೆಸರು ಕವಲಪ್ಪ ಅಂತ.
ನಿಮ್ಮ ಹೆಸರು? ಕವಲಪ್ಪರು. ಹಾಂ
ಕವಲಪ್ಪ ಅಂತ ನಮ್ಮ ಅಪ್ಪ ನಮ್ಮ ಅಮ್ಮನೇ ಸಿಕ್ಕವ್ರೆ.
ಹಾಂ,
ಊರುಗಳಾಗ ಜನಗಳೇನಂತಂದ್ರೆ ಅಂದರೆ ಓರಿ ಕವಲಪ್ಪ ಓರಿ ಕವಲಪ್ಪ ಅಂತಾರೆ.
ಹಂಗೆ ಹಂಗೆ ಅದು ಹೋರಿ ಕಟ್ಟೋದು ಹಂಗೆ.
ಓ ಓರಿ ಇರೋದ್ರಿಂದ ನಮ್ಮ ಅಪ್ಪನ ಕಾಲದಾಗೆ ನಮ್ಮ ಅವಾಗ ಅಂದರೆ ಒಳ್ಳೆ ಕಾಲ, ಮಳೆ ಬೆಳೆ ಹಂಗಾಗೋದು.
ಹೌದೌದು. ಹಾಂ, ಹೌದೌದು.
ದನ ಕಾಯ ನಮ್ಮಪ್ಪ.
ಹಾಂ
ನಮ್ಮ ಅಜ್ಜಿನ ತಾತ ಏನಕ್ಕಿತ್ತು ಕಾಮಣ್ಣ ಅಂತ ಇಕ್ಕೊಂಡಿದ್ರು.
ಹಾಂ
ಜನ ಎಲ್ಲ ಎಂಬ ದನಿನ ಕಾಮಣ್ಣ ದನಿನ ಕಾಮಣ್ಣ, ಅದೊಂದು ಹೆಸರುವಾಸಿ ಬಂದದ್ದು ಆಗ ಹಂಗೆ.
ಹಾಂ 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 ಹಾಂ, ಹೌದು.
ಹ್ಞೂ, ಅವಾಗೆಲ್ಲ ರೊಕ್ಕ ಕೊಡೋದು.
ಹಾಂ ಹಾಂ, ರೊಪ್ಪದಾಗ ದನಗಳ ರೊಪ್ಪದಾಗೆ.
ಹಾಂ ಹಾಂ, ಕಾಡಿನಾಗೆ ಏನು ಕಿರ್ಬನ್ ಗಲಾಟೆ ಜಾಸ್ತಿ ಅವಾಗ.
ಹಾಂ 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 ಹಾಂ,
ಓ, ಅವಾಗಿನ ಕಾಲ ಒಳ್ಳೆ ಕಾಲ ಬಿಡ್ರಿ ಅದು.
ಹೌದೌದು
ಈಗ ಸ್ವಲ್ಪ ದಿನ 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 ನಾಟಿ ದನ ಕಮ್ಮಿ ಆಗ್ತಲೇ ಅವೆ.
ಹೌದು.
ಮೊದ್ಲಿಗೆ ಕುರಿ ಹಿಂಡಿದ್ದಂಗಿದ್ವು.
ಹಾಂ, <laughs> ಏನೋ.
ಯಾಕ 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 ಯಾಕಪ್ಪ ಹಂಗಿದ್ವು ಅಂದರೆ ಈ ಸೊಸೈಟಿ ಗೊಬ್ಬರ ಬಂದಿರಲಿಲ್ವಲ್ಲ ಅವಾಗಿನ ಕಾಲಕ್ಕೆ.
ಹಾಂ, ಹೌದೌದು.
ನಿಮ್ಮ ತಾತ ನಿಮ್ಮ ಅಪ್ಪವ್ರ ಕಾಲದಾಗೆ ಸೊಸೈಟಿ ಗೊಬ್ಬರ ಇರಲಿಲ್ವಲ್ಲ.
ಹಾಂ, ಹೌದು.
ಹೊಲಕ್ಕೆ ಗೊಬ್ಬರ ಆಗಬೇಕು ಅಂತ ಕುರಿ ಆಳ್ಕೊಂಬೋದು, ಎಮ್ಮೆ ಆಳ್ಕೊಂಬೋದು, ದನ ಆಳ್ಕೊಂಬೋದು, ಇದೇ ಅವಾಗೆ ಜಾಸ್ತಿ.
ಹಾಂ, ಕರೆಕ್ಟ್. ಅವು ಬೇಕೇ ಬೇಕಿತ್ತಲ್ಲ ಗೊಬ್ಬರಕ್ಕೆ.
ಗೊಬ್ಬರ ಕಡ್ಡಾಯವಾಗಿ ಬೇಕು, ಅಲ್ಲದೆ ಬೆಳೆ ಮ್ಯಾಕ್ ಎದ್ದಾಳಲ್ಲ.
ಹಾಂ, ಹೌದೌದು.
ಬಂತಣ್ಣ ಸೊಸೈಟಿ ಗೊಬ್ಬರ, ದನ ಕರನೇ ಇಲ್ದಂಗೆ ಆಗ್ಬಿಟ್ಟು.
ಹಾಂ, ಕರೆಕ್ಟ್ ನೀವು ಹೇಳಿದ್ದು.
ದಿನ ದಿನನ ಒಂದು ಸ್ವಲ್ಪ ಪರವಾಗಿಲ್ಲ. ನಾ ಸೀಮೆ ಹಸುಗಳು ಅವು ಇವಾಗ.
ಹಾಂ,
ನಾಟಿ ದನ ದಿನ ದಿನ ಕಮ್ಮಿ ಆಗ್ತಾ ಬಂದು ನೋಡಿ.
ಹಾಂ ಹಾಂ ಹಾಂ
ಈ ಸಾರಿ ಬಂದಿದ್ದೀರಾ, ನಿಮ್ಮ ಅನುಭವ ಲೆಕ್ಕ ಹಾಕ್ಯಾಡ್ರಿ.
ಹಾಂ,
ಮುಂದಿನ ಸಾರಿಗೆ ಆಲೆ ಇಷ್ಟೇ ಇರಲ್ಲ, ದನ ಇರಲ್ಲ.
ಹೌದು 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 ಹೌದಣ್ಣ, ನೀವು ಹೇಳಿದ್ದು ಕರೆಕ್ಟು, ನೂರಕ್ಕೆ ನೂರು ಸತ್ಯ.
ಹಾಂ, ಈಗ ಏನಾಗೈತೆ ಅಂದರೆ ಟೌನ್ಗಳಾಗೆ ಒಳ್ಳೆ ಊಟ ಕೊಡ್ತಾರೆ, ಫ್ಯಾಕ್ಟ್ರಿಗಳಾಗೆ ಎಲ್ಲ ಪ್ಯಾಂಟ್ ಇಕ್ಕೊಂಡ್ರು ಕಸ ಬಸಲ ಓಹೋ ಹೋ ಬಾಸಕ್ಯ ಹೊರಟ್ಬಿಟ್ರು.
ಹಾಂ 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 <laughs> ಹಾಂ, ಅದೇ.
ಅಲ್ಲಿ ಊಟ ಬೀಳ್ತೈತೆ, ಸಂಬಳ ಕೊಡ್ತಾರೆ, ಹೊರಟ್ರು.
ಹಾಂ, ಅದೇ.
ಅಲ್ಲ, ನನ್ನ ಮಗನೇ ಹೋಗ್ಕಾನ, ಇನ್ನೊಬ್ಬರ ಸುದ್ದಿ ಹೇಳೋದಲ್ಲ.
ಅಲ್ಲ, ಕರೆಕ್ಟ್ ನೀವು ಹೇಳಿದ್ದು. ಹಾಂ,
ಏನಪ್ಪ ಇನ್ನೊಬ್ಬನ ಮಗಂದು ಏನು ಗಳಿತಾನೆ ಅಂತ ಅಂತ ನೀವು ತಿಳ್ಕೊಬೇಡ್ರಿ, ನನ್ನ ಮಗನೇ ಹೋಗ್ತಾನೆ.
ಅದೇ ಕಾಲ ಹಂಗಾಗ್ಬಿಟ್ಟಿದೆ, ಏನು ಮಾಡ್ತೀರಾ.
ಹಾಂ, ಹ್ಞೂ, ಹಿಂಗೆ ಅಲ್ಲೂ ನಾಲ್ಕು ಕಲಾಗೈತಿ.
ಹಾಂ, ಅಲ್ಲೂ ನಾಲ್ಕಲ್ಲು. ಎಷ್ಟು ದಿನದಿಂದ ನಿಮ್ಮ ಮನೇಲಿದೆ?
ಹಾಂ, ಸುಮಾರು ನಾನು ಆಲೇ ಮೊನ್ನೆ ಕ್ಯಾಮೆರಾ ಇದು ಸಿದ್ಧಗಂಗೆಗೆ ತಗೊಂಡಿದ್ದೆ, ವರ್ಷ ಆಗ್ತಾ ಬಂತು.
ಓ, ವರ್ಷ ಆಗ್ತಾ ಬಂತು. ಹಾಂ
ನಾನು ತಗೊಂಡಾಗ ಅಲ್ಲಿ ಮಾಡಿರಲಿಲ್ಲ, ನನ್ನ ಮಗ ನಿನ್ನಿಂದಲೇ ಹಾಕ್ಬಿಡ್ತು.
ಹಾಂ
ನಾಲ್ಕಲ್ಲಿಗೆ ನಾಲ್ಕಲ್ಲಾಗೈತಿ ಇವಾಗ.
<laughs> ಹಾಂ, ವ್ಯಾಪಾರ ಹೇಳ್ತೀರಾ?
ಏನು ಮಾಡ್ತೀವಿ? ವ್ಯಾಪಾರ ಹೇಳ್ತೀನಿ, ಏನಂತ ಸಿಕ್ಕಾಪಟ್ಟೆ ಹೇಳಲ್ಲ.
ಹಾಂ ಹಾಂ, ಎಷ್ಟು ಹೇಳ್ತೀರಾ?
ಏನೋ ಒಂದು ಐವತ್ನಾಲ್ಕು ಐವತ್ತ್ಮೂರು ಇಷ್ಟು ಹೇಳ್ತಾ ಇದ್ದೀನಿ.
ಹಾಂ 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 ಹ್ಞೂ,
ನಿಮ್ಮ ಮಾರೋದು ನಿಕ್ಕೊಂಡು ಸುಮ್ಮನೆ ಜಾಸ್ತಿ ಇಕ್ಕೊಂಡು ಯಾಕೆ ವ್ಯವಹಾರ?
ಈಗ ಮಾರಿದ್ರೆ ಮತ್ತೆ ಬೇರೆ ಕರ ತೊಗೊಂಡೋಗ್ತೀರಾ?
ಹ್ಞೂ, ಕರ ಚಿಕ್ಕ ಕರ ಹಿಡ್ಕೊಂಡು ಹೋಗ್ಬೇಕು.
ಅದೇ ಅದೇ. ನಿಮ್ಮಲ್ಲಿ ಇನ್ನೂ ಇನ್ನೊಬ್ಬರು ಇದೆಯಲ್ಲ, ಅವ್ರ ಹೆಸರು?
ಅವನ ಹೆಸರು ಅವನು ಗೌಡ, ಅವ್ರ ತಾತನ ಹೆಸರು.
ಹಾಂ.
ಅವನ ಹೆಸರು ಅದೇನೋ ಮರ್ತ್ಬಿಟ್ಟಿದ್ದೀನಿ, ಹುಡುಗನ ಹೆಸರು.
ಹಾಂ, ಅದೇ ಬರ್ಕದಲ್ಲಿ ಎರಡವೆ ಅಂತ ಹೇಳ್ತಿದ್ರು.
ಹ್ಞೂ, ಎರಡು.
ಹಾಂ, ಅದೇ.
ಅವನು ಫ್ಯಾಕ್ಟ್ರಿಗೆ ಹೋಗ್ತಾನೆ ಹುಡುಗ.
ಹಾಂ.
ನಾವು ಎರಡು ಪ ಎರಡು ಜಾತ್ರೆಗೆ ಹೋದರೆ ನಿನಗೆ ಎಂಥದ್ದು ರಜೆ ಕೊಡಲ್ಲ, ಒಂದೇ ಜಾತ್ರೆಗೆ ಹೋದ್ರೆ ಮಾತ್ರ ನಿನಗೆ ರಜೆ ಕೊಡ್ತೀವಿ ಅಂತ ಹೇಳವ್ರೆ.
ಹಾಂ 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 ಅಂತ ಹೇಳ್ಯಾರಂತೆ. ಓಕೆ,
ಅದಕ್ಕೂ ಹೊರಟಿದ್ದನು ಅವನು ಅಲ್ಲೇ ನಿಂತವನೆ.
ಸಿದ್ಧಗಂಗೆ ಹೋಗೋಣ ಅಂತ.
ಹ್ಞೂ, ಸಿದ್ಧಗಂಗಿಗೆ ಹೋಗೋಣ ಅಂತ ಅಲ್ಲೇ ನಿಂತವನೆ.
ಅದೇ ಅದೇ.
ನಾನು ಅಕಸ್ಮಾತ್ ಕೈ ಹಳ್ಳಿರೆ ಪರವಾಗಿಲ್ಲ, ಕೈ ಹೊಳ್ದಿದ್ರೆ ಸಿದ್ಧಗಂಗೆ ಕಡ್ಡಾಯವಾಗಲಿ ಹೋಗ್ಲೇಬೇಕು ನಾನು.
ಹಾಂ, ಅದೇ ಅದೇ ಅಲ್ಲಿ ಬರ್ತಿರಲ್ಲ ಅಲ್ಲಿ. ಹಾಂ,
ಹಾಂ ಹಾಂ ಹಾಂ.
ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳೋಣ.
ಮೊಬೈಲ್ ನಂಬರು
ಹಾಂ, ಕಾವಲಪ್ಪರ ನಂಬರು ಏಳು ಎಂಟು ಒಂಬತ್ತು ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಎರಡು ಒಂಬತ್ತು ಐದು.
ನನ್ನ ಹತ್ರ ವಿದ್ಯಾಭ್ಯಾಸ. ಹ್ಞೂ.
Indian cow. ಹಾಂ.
ಬಾರ್ಬಲ್ ತೀರ್ತಾನೆ ಒಳ್ಳೆನಲ್ಲ.
ಓ
ಅಂಥದ್ದೇನು ಕಣ.
ಹ್ಞೂ, ನೋಡಿ ಗುರ್ತಿಡಿತದ ನಿನ್ನ.
ಅವ್ರನ್ನ ಹಿಡ್ಕರ್ರಿ, ಅವ್ರು ಇಬ್ಬರು ಹಿಡ್ಕರ್ರಿ ಹಂಗೆ, ಅವ್ರಿಬ್ಬರು ಹಿಡ್ಕರ್ರಿ ಹಂಗೆ.
ಹಾಂ ಹಾಂ,
ನಾನು ಈ ಕಡೆಗೆ ಗೊಂತಿತ್ತಾಗ ನಿಂತ್ಕೊಂತೀನಿ. ನನ್ಗಂತೂ
ನಿಮ್ಮನೆ ಹುಟ್ಟಿದ್ದ ಇದು?
ಸ್ವಂತ ಮಗ ನೋಡ್ಕೊಂಡಂಗೆ ನೋಡ್ಕೊಂಡಿದ್ದೆ ಇದನ್ನ.
ನಿಮ್ಮ ಹೆಸರು ಹೇಳಿ?
ವಿನಯ ಸರ್, ಚುಮ್ಕನಹಳ್ಳಿ ಸರ್.
ವಿನಯ್. ಯಾವ ಊರು? ಚುಮ್ಕಾನಹಳ್ಳಿ. ನಿಮ್ಮ ಮನೆ ಹುಟ್ಟಿದ್ದು ನಾಗೇಶ್ ಅಣ್ಣನಿಗೆ ಕೊಟ್ರಾ?
ಹಾ ಸರ್.
ಹಾಂ
ಅದೆಲ್ಲ ಕೊಟ್ಟಿದ್ವಿ, ಅವರು ಇವ್ರ ಕಡೆಯಿಂದ ಅಲ್ಲೆಲ್ಲ ಹಿಡ್ಕೊಂಬಂದವ್ರೆ ಮಧುಗಿರಿ ಜಾತ್ರೆಗೆ ಬಾರಿ.
ಅದೇ, ಇರಲಿ ಇರಲಿ, ಚೆನ್ನಾಗಿ ಚೆನ್ನಾಗಿದೆ, ಚೆನ್ನಾಗಿ ಸಾಕಿದ್ದಾರೆ. ಹಾಂ,
ಸ್ವಲ್ಪ ಅಲ್ಲಿ ಗೇಟ್ ವಾಲ್ ತಿರುವಿರಿ, ಇಲ್ಲಿಗೆ ಬರ್ತಾವ. ಸ್ವಲ್ಪ ಗೇಟ್ ವಾಲ್ ತಿರುವಿರಿ, ಫುಲ್ಲು ತಿರುವಿರಿ, ಇಲ್ಲಿ ಏನಕ್ಕೆ ಬಿಡ.
ಎಲ್ಲ ಕರುಗಳಿದಾವಲ್ಲ? ಹಾಂ. ಓ ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ? ನಿಮ್ಮವೇನಾ ಎರಡು ನಿಮ್ಮವಾ?
ಹಾಂ, ಇವು ಹಾಂ.
ಬಾಣ ಇಲ್ಲಿ ಬಾಣ.
ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ?
ಹಾಂ ನಮಸ್ಕಾರ, ಚೆನ್ನಾಗಿದ್ದೀವಿ ಸರ್.
ಹಾಂ, ವರ್ಷ ವರ್ಷ ಬರ್ತಾ ಇರ್ತೀರಾ ಜಾತ್ರೆಗೆ?
ಹಾಂ, ಪ್ರತಿ ವರ್ಷವೂ ಬರ್ತಾ ಇರ್ತೀವಿ.
ಹೌದೌದು.
ಹೌದು ಸರ್.
ಈ ವರ್ಷ ಹೇಗಿದೆ ವ್ಯಾಪಾರ?
ಏನು ಸುಮಾರು ಸರ್, ಸಾಧಾರಣ ಏನಂತ ಇದಿಲ್ಲ, ಸುಮಾರು ಸೇರುತ್ತೆ ಅದೊಂದು ಜಾತ್ರೆ.
ಬಟ್ ಜಾತ್ರೆ ಚೆನ್ನಾಗಿ ಸೇರಿತ್ತು. ಹಾಂ, ಕ್ಯಾಮೇನಹಳ್ಳಿ ಭಾಳ ಹೆಸರುವಾಸಿ ಜಾತ್ರೆ ಇದ್ದರು, ತುಮಕೂರು ಜಿಲ್ಲೆಯಲ್ಲೂ ಹೆಸರುವಾಸಿ.
ಹಾಂ, ಹೆಸರುವಾಸಿ. ಹಾಂ
ಹಾಂ, ಉತ್ತರ ಕರ್ನಾಟಕದ ಭಾಳ ಜನ ಬರ್ತಾರೆ ಇಲ್ಲಿಗೆ, ಹಾವೇರಿ, ಬಳ್ಳಾರಿ.
ಹಾಂ ಬರ್ತಾರೆ ಸರ್. ಹಾಂ ಹಾಂ ಬಳ್ಳಾರಿ ಎಲ್ಲ ಕಡೆಯವರು ಬರ್ತಾರೆ.
ಹೌದೌದು. ನೀವು ಎರಡು ಜೊತೆ ತಂದಿದ್ದೀರಾ?
ಹಾಂ, ಎರಡು ಜೊತೆ ಸರ್.
ಕರುಗಳು ಇನ್ನೂ ಅಲ್ಲಿ ಹಾಕಿಲ್ಲ.
ಇನ್ನೂ ಅಲ್ಲಿಲ್ಲ ಸರ್.
ಹಾಂ ಹಾಂ ಹಾಂ. ವ್ಯಾಪಾರ?
ಇವು ಒಂದು ಇಪ್ಪತ್ತು, ಅವು ಒಂದು ತೊಂಬತ್ತು.
ಹಾಂ, ಅವು ಒಂದು ತೊಂಬತ್ತು.
ಹಾಂ
ಎರಡು ಒಂದೇ ಪ್ರಾಯ ಅಲ್ವಾ? ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ದೊಡ್ಡವಲ್ವ ಇವು?
ಹಾಂ ಸರ್. ಇಲ್ಲ, ಇನ್ನೂ ಸ್ವಲ್ಪ ಎಳೆವೆ ಸರ್, ಇವಕ್ಕಿಂತ ಎಳೆವು ಅವು.
ಎಳೆವಿನಾ? ಬಟ್ ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ ಹಾಂ, ಅದೇ ಅದೇ ಜಾತಿ ಮೇಲೆ ಹೋಗ್ತದೆ.
ಹಾಂ, ಪ್ಯೂರ್ ಹಳ್ಳಿಕಾರು
ಹಾಂ, ಹಳ್ಳಿಕಾರ ಇದ್ರ ಮೇಲೆ ಹೋಗ್ತದೆ. ಹಾಂ, ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಇನ್ನೊಂದ್ಸತಿ.
ಸರ್. ಹನುಮಂತರಾಯ, ಬೋಡ್ಬಂಡೆನಹಳ್ಳಿ, ಕೊರಟಗೆರೆ ತಾಲೂಕು, ಅಂಚಳ್ಳಿ ಪೋಸ್ಟು, ತುಮಕೂರು ಜಿಲ್ಲೆ.
ಹಾಂ ಹಾಂ ಹಾಂ.
Mobile number nine four eight one double two seven nine zero nine.
ಕುರಿಗಳು ಈಗಲೂ ಎಷ್ಟಿದ್ದಾವೆ
ಇದಾವೆ ಸರ್ ಒಂದು ನೂರು.
ನೋಡಿ. ನೀವು ಕುರಿಗಳು ಎಲ್ಲ ಥರದ ಕೋಳಿ ಹಾಂ ಎಲ್ಲ ಸಾಕ್ತಿರ್ತೀರ.
ಹಾಂ, ಪ್ರಾಣಿದು. ಹಾಂ
ಹಾಂ, ಒಂಬಟ್ಟು ಒಬ್ಬಟ್ಟಿಗ ಇದ್ಕೊಂಡು ಇಷ್ಟು ಜನ ಮೇಂಟೈನ್ ಮಾಡ್ತೀರ ನೋಡಿ.
ಹಾಂ ಹೌದು ಸರ್.
ಹಾಂ, ಚೆನ್ನಾಗಿದೆ ಅಣ್ಣ. ಯಾರಾದ್ರು ಬೇಕು ಅಂದ್ರೆ ಕರೆ ಮಾಡ್ತಾರೆ ನಿಮಗೆ.
ಹಾಂ ಆಯಿತು ಸರ್.
ಹಾಂ ಅಣ್ಣ, ಸಿದ್ಧಗಂಗಿದ್ದು ನೀವೇ ಇಟ್ಕೊಂಡಿದ್ದೀರಲ್ವಾ?
ಹ್ಞೂ ಹ್ಞೂ ನಾವೇ ಇಟ್ಕೊಂಡು ಮೂರು ವರ್ಷದಿಂದ.
ಮೂರು ವರ್ಷದಿಂದನೂ?
ಹಾಂ
ಹಾಂ ಅಣ್ಣ, ನಿಮ್ಮ ಹೆಸರು ಹೇಳಿ ಅಣ್ಣ.
ನಾಲ್ಕೈದು ವರ್ಷಕ್ಕೆ ಹಗ್ಗ ಬಿಚ್ಚಿಟ್ಕೊಳಬೆ.
ರಾಮಚಂದ್ರ ಅಂತ, ಹೊನ್ನೇನಹಳ್ಳಿ ಕಾಲೋನಿ
ಊರು? ಒಂದೇನಹಳ್ಳಿ ಕಾಲೋನಿ ಹತ್ರ,
ಹಾಂ
ಪಾಲ್ ಪಾಲ್ನಹಳ್ಳಿ ಪಕ್ಕ ಬರುತ್ತಾ?
ಹಾಂ,
ಹಾಂ ಹಾಂ, ದೊಡ್ಡ ಪಾಲ್ನಹಳ್ಳಿ. ಚೆನ್ನಾಗಿದೆ ಅಣ್ಣ. ಇದು ಲಾಸ್ಟ್ ಟೈಮ್ ಇದರಲ್ಲೂ ಮಾಡಿದ್ವಿ, ಸಿದ್ಧಗಂಗಿನಲ್ಲೂ. ಭಾರಿ ಇದೆ. ಈಗ ಎಷ್ಟಲ್ಲೂ ಕಡೆ ಇರೋದಾ?
ಈ ಕಡೆ ಕಡೆ
ಹಾಂ ಹಾಂ ಹಾಂ.
ಪರವಾಗಿಲ್ಲ, ಸ್ಕೂಲ್ ಬರ್ತಾ ಇದೆ ನಮ್ಮ ಕೊರಟಗೆರೆ ಕಡೆ ಕಡಿಮೆ.
ಬರ್ತವೆ, ಕಮ್ಮಿ.
ಯಾಕೆಂದರೆ ಇದು ಸಾಕಬೇಕು ಅಂದ್ರೆ ಖರ್ಚು ಸುಮಾರು ಬರುತ್ತಲ್ಲ.
ಅದೇನು ಅದರಿಂದ ದುಡಿಬೇಕು ಅಂತೇನಿಲ್ಲ ಸರ್.
ಹಾಂ, ಅದು ಖರ್ಚು ಆದರೂ ಬರಬೇಕಲ್ಲ ಅಲ್ವಾ? ಹಾಂ, ಈಗ ಭಾರಿ ಇದೆ ಆಯಿತು ಕಲ್ಕಿ. ಏನು ಹೇಳ್ತೀರಿ ವ್ಯಾಪಾರ ಇಲ್ಲಿ?
ಏನು ಮೂರು ಲಕ್ಷ ಹತ್ತು ಸಾವಿರ ಹೇಳಿ.
ಮೂರು ಮೂರು ಹತ್ತು.
ಹತ್ತು.
ಚೆನ್ನಾಗಿದೆ. ಬೇರೆ ಯಾವ ಯಾವ ಜಾತ್ರೆ ಹೋಗಿದ್ರಿ ಈ ವರ್ಷ?
ಯಾವುದು ಹೋಗಿಲ್ಲ, ಇದೆ
ಇದೇ ಫಸ್ಟು. ಇದಾದ್ಮೇಲೆ ಸಿದ್ಧಗಂಗೆ ಸಿದ್ಧಗಂಗೆ ಅಷ್ಟೇ. ಅದೇ ಅದೇ ಈಗ ಎಲ್ಲೂ ಕಾಣಲಿಲ್ಲ, ಅದಕ್ಕೇನು ಹೋಗಿದ್ನಲ್ಲ. ತಮ್ಮ ಮೊಬೈಲ್ ನಂಬರ್ ಹೇಳಿ.
Eight seven double two eight seven double two six eight six seven double one.
ಜೋರಾಗಿ ಹೇಳಿ. ಇವು ಓನರ್ ಹೆಸರು, ದೊಡ್ಡವ್ರ ಹೆಸರು ಹೇಳಿ.
Veeranna.
ವೀರಣ್ಣವರು.